ಸಹಜ ಶಂಖ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಬೆರಳನ್ನು ಒಂದಕ್ಕೊಂದು ಸೇರಿಸಬೇಕು. ಆಮೇಲೆ ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ರೀತಿಯಾಗಿ ಯೋಗಶಾಸ್ತ್ರದಲ್ಲಿ ತಿಳಿಸಿರುವಂತೆ ಶರೀರದಲ್ಲಿರುವ ಹತ್ತು ನಾಡಿಗಳು ಇಡ, ಪಿಂಗಲ, ಸುಷುಮ್ನ, ಗಾಂಧಾರಿ, ಹಸ್ತಿಜುವ, ಪೂಷ, ಯಶಸ್ವಿನಿ, ಆಮೇಲೆ ಅಲಂಬುಷ, ಕುಹು, ಶಂಖಿನಿ, ಈ ಹತ್ತು ನಾಡಿಗಳು ಈ ಸಹಜ ಶಂಖ ಮುದ್ರೆ ಮಾಡೋದ್ರಿಂದ ಪ್ರಭಾವಿತಗೊಂಡು ಶರೀರದ ಬಲ ಹೆಚ್ಚುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಹೀಗೆ ಇದರಿಂದ ಮೂಲವ್ಯಾಧಿ ಕೂಡ ಏನಂತಂದ್ರೆ ಗುಣವಾಗುತ್ತದೆ. ಈ ಮುದ್ರೆಯನ್ನು ನಲವತ್ತೈದು ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ ಹದಿನೈದು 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 ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ಪ್ರಾಣ ಮುದ್ರೆ ಐದರಿಂದ ಹತ್ತು ನಿಮಿಷ ಮಾಡಬೇಕು. ಮೂಲವ್ಯಾಧಿ ನಿವಾರಿಸಲು ಇನ್ನೊಂದು ಅದ್ಭುತವಾದ ಯೋಗ ಮುದ್ರೆ ಅಪಾನ ಮುದ್ರೆ. ಇಲ್ಲೇನಾಗುತ್ತೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಜೋಡಿಸ್ಬೇಕು. ಹೀಗ್ ಮಾಡಿದಾಗ ಏನಾಗುತ್ತೆ, ಇದು ಅಪಾನ ಮುದ್ರೆ ಆಗುತ್ತೆ. ಅಪಾನ ಮುದ್ರೆಯಿಂದ ಜೀರ್ಣಾಂಗ ವ್ಯೂಹ ಬಲಗೊಳ್ಳುತ್ತದೆ, ವಿಸರ್ಜನಾಂಗ ವ್ಯೂಹ ಸರಿಯಾಗಿ ನಡೆಯುವಂತೆ ಮಾಡುತ್ತೆ. ಆದ್ರಿಂದಲೇ ಮೂಲವ್ಯಾಧಿ ಏನಾಗುತ್ತೆ, ಈ ಮುದ್ರೆ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಈ ಮುದ್ರೆಯನ್ನು ಕೂಡ ನಾವು ನಲವತ್ತೈದು ನಿಮಿಷ ಮಾಡಬೇಕು, ಅಥವಾ ದಿನದಲ್ಲಿ ಮೂರ್ ಸಲ ಹದಿನೈದು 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 ನಿಮಿಷದಂತೆ ಮಾಡಬಹುದು. ಇದನ್ನ ಮಾಡಿದ ತಕ್ಷಣನೇ ಬೆನ್ನಿಗೆ ಏನ್ ಮಾಡ್ಬೇಕು, ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ನಾವು ಯಾವ ಚಿಕಿತ್ಸಾ ಮುದ್ರೆ ಮಾಡ್ತೀವಲ್ಲ ಅದರ ಸಂಪೂರ್ಣ ಲಾಭ ಪಡೆದುಕೊಳ್ಬಹುದು. ಆದ್ರಿಂದಲೇ ಯಾವುದೇ ಚಿಕಿತ್ಸಾ ಮುದ್ರೆ ಮಾಡಿದ ತಕ್ಷಣ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.